ಸನ್ನಿಯವರು ಗೋವಾ ಚರ್ಚ್ಗೆ ಹೋಗ್ ಬಂದಿರೋದೇ ತೊಂದ್ರೆ. ಏನಾದ್ರೂ ವಿಶೇಷ ಇದ್ಯಾ ಅಂತ ಎಲ್ರೂ ಕೇಳ್ತಿದಾರೆ. ಉತ್ತರ ಕೊಟ್ಟು ಕೊಟ್ಟು ಸಾಕಾಯ್ತು. ಸ್ವಂತ ವಿಷ್ಯ ನೋಡ್ಕೊಳ್ಳೋದಕ್ ಇವ್ರಿಗ್ ಟೈಮೇ ಇಲ್ಲ.
ಅದು ಸರಿನೇ.
ಶಿವಮೊಗ್ಗದಲ್ಲಿರೋ ಸ್ವಾತಿ ಹೇಳ್ತಿದಾಳೆ, ದೇವ್ರ ಮೇಲ್ ಡಿಪೆಂಡ್ ಆದ್ರೆ ಸಾಲ್ದು, ನೀವು ಸ್ವಲ್ಪ ಪ್ರಯತ್ನ ಮಾಡ್ಬೇಕು ಅಂತ.
ಈಗ್ಲೇ ಆಸಕ್ತಿ ತುಂಬಾ ಹೆಚ್ಚಾಗಿದೆ. ಇನ್ನೂ ಜಾಸ್ತಿ ಮಾಡಿದ್ರೆ ನಾನ್ ಸತ್ತೇ ಹೋಗ್ತೀನಿ ಅಷ್ಟೇ.
ಏನ್ರಿ ನೀವು, ಒಂದೊಳ್ಳೆ ಕೆಲ್ಸಕ್ಕಲ್ವಾ ಹೇಳ್ತಿರೋದು? ಅವ್ರ್ ಸತ್ರೆ ಸಾಯ್ಲಿ, ಈಗ ನೀವ್ ಬನ್ನಿ.
ಅಯ್ಯೋ!
ನೋಡು ನ್ಯಾನ್ಸಿ, ನನ್ಗೊಂದು ಅನುಮಾನ.
ಹ್ಮ್. ಹ್ಮ್.
ನಮ್ಗಿನ್ನ ಮಕ್ಕಳು ಬೇಡ ಅಂತ ದೇವ್ರತ್ರ ಯಾವತ್ತಾದ್ರೂ ಕೇಳ್ಕೊಂಡಿದೀವಾ?
ಛೀ, ನಾಚ್ಕೆ ಆಗಲ್ವಾ ಜೋಯಿ ನಿಮ್ಗೆ?
ಹ್ಮ್.
ಇದೆಲ್ಲ ದೇವ್ರಿಗ್ ಗೊತ್ತಿರತ್ತಲ್ವಾ? ಇದೆಲ್ಲ ದೇವ್ರಿಗೆ ಹೆಂಗ್ ಹೇಳೋದು?
ಅಲ್ಲ, ನಾನು ಯೋಚನೆ ಮಾಡ್ತಿದ್ದೆ, ಇನ್ನೂ ಒಂದೋ ಎರಡೋ ಆದ್ರೂ ನನಗೇನ್ ತೊಂದರೆ ಇಲ್ಲ, ನಾನ್ ರೆಡಿ ಇದ್ದೀನಿ.
ಸುಮ್ನಿರಿ, ಆಸೆನೆಲ್ಲ ಮನ್ಸಲ್ಲಿಟ್ಕೊಳ್ಳಿ.
ಬೇಡ ಅಂದ್ರೆ ಬೇಡ.
ಹ್ಮ್.
ನೀನೇ ಅಲ್ವಾ ಹತ್ತು ತಿಂಗಳು ಹೊಟ್ಟೆಲಿಟ್ಕೊಂಡು, ಹೆಗಲ್ ಮೇಲೆ ಹೊತ್ಕೊಂಡು, ತೊಟ್ಲಾಡ್ಸಿ, ಹಾಲು ಕುಡಿಸಿ, ಕೆಳಗ್ ಬೀಳ್ದಂಗೆ ನಿದ್ರೆ ಕೆಟ್ಟು ನೋಡ್ಕೊಳ್ಳೋದು. ಯೋಚನೆ ಮಾಡಿ ಬೇಕು ಅಂದಾಗ ಹೇಳು, ನಾನಿಲ್ಲೇ ಇರ್ತೀನಿ.
ಹ್ಮ್. <laughs> ಏಯ್!
ನನ್ಗೆ.